ನಮಸ್ಕಾರ ವೀಕ್ಷಕರೇ, ಭಾರಿ ಕಗ್ಗಂಟಾಗಿದೆಯೇನೋ ಅನ್ನೋ ಮಟ್ಟಕ್ಕೆ ಚರ್ಚೆಗೆ ದಾರಿ ಮಾಡಿಕೊಟ್ಟಿದ್ದ Bihar N D A seat sharing ಕೊನೆಗೂ ಫೈನಲ್ ಆಗಿದೆ. ಮುಂಚೆ ನೀಡಿದ್ದ ಸೀಟ್ ಶೇರಿಂಗ್ ಲೆಕ್ಕಕ್ಕಿಂತ ಫೈನಲ್ ಆಗಿರೋ ಲೆಕ್ಕ ಸ್ವಲ್ಪ ಭಿನ್ನವಾಗಿದೆ. ಎನ್ಡಿಎ ಬಳಗದಲ್ಲಿರೋ ಎಲ್ಲಾ ನಾಯಕರು ಸಹ ಹ್ಯಾಪಿ ಅಂತ ಹೇಳ್ತಾ ಇರೋದು ವಿರೋಧಿಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡ್ತಾ ಇದೆ. ಈ ಫೈನಲ್ ಲೆಕ್ಕವನ್ನ ನೋಡ್ತಾ ಇದ್ರೆ ರಿಸಲ್ಟ್ ಬಗ್ಗೆ ಎನ್ಡಿಎಗೆ ಒಂದು ಕ್ಲೂ ಸಿಕ್ಕಿರ್ಬೋದಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಆರ್ಜೆಡಿ ಗಠಬಂಧನದ ಸೀಟ್ ಶೇರಿಂಗ್ ಫೈನಲ್ ಆಗುವ ಮುನ್ನವೇ ಆಂತರಿಕ ಬಿಕ್ಕಟ್ಟು ಜೋರಾಗಿದೆ. ಕಾಂಗ್ರೆಸ್ ಹಾಗೂ ಆರ್ಜೆಡಿ ನಡುವೆ ಬಿರುಕು ಮೂಡುವಂತೆ ಕಾಣಿಸ್ತಾ ಇದೆ. ಆದರೆ ಈ ಹೊತ್ತಲ್ಲಿ ಲಾಲು ಕುಟುಂಬಕ್ಕೆ ಮತ್ತೊಮ್ಮೆ ಹಗರಣಗಳು ಕುತ್ತಿಗೆಗೆ ಬಂದಿದ್ದು ದೆಹಲಿ ಕೋರ್ಟ್ ಬಿಸಿ ಮುಟ್ಟಿಸಿದೆ. ಇನ್ನೊಂದೆಡೆ ಕಾಂಗ್ರೆಸ್ ಯಾಕೆ ಹೀನಾಯ ಸೋಲು ಕಾಣ್ತಾ ಇದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಅನ್ನೋ ಘಟನೆ ನಡೆದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಿಂದ ಬಿಜೆಪಿ ನಾನಾ ರೀತಿಯ ಪಾಠಗಳನ್ನ ಕಲಿತಿದೆ. ಅದರಲ್ಲಿ ಈ ಬಾರಿ ಮೈತ್ರಿ ಮೇಲೆ ಯಾವ ಮಟ್ಟದಲ್ಲಿ ಜಾಗೃತಿ ವಹಿಸಬೇಕು ಅನ್ನೋದು ಕೂಡ ಗೊತ್ತಾಗಿದೆ. ಮೋದಿ ಪ್ರಧಾನಿಯಾದ ಮೊದಲ ಎರಡು ಅವಧಿಯಲ್ಲಿ ಏಕಾಂಗಿಯಾಗಿ ಬಿಜೆಪಿಗೆ ಸರ್ಕಾರ ರಚಿಸೋ ಶಕ್ತಿ ಇತ್ತು. ಆದರೂ ಮೈತ್ರಿ ಧರ್ಮ ಪಾಲನೆಯಲ್ಲಿ ಹಿಂದೆ ಬೀಳದೆ ತಮ್ಮ ಬಳಗದವರನ್ನ ಒಗ್ಗೂಡಿಸಿಕೊಂಡೇ ಬಂದ್ರು. ಆದ್ರೆ ಈ ಬಾರಿ ಮೈತ್ರಿಯಲ್ಲಿ ಎಡವಟ್ಟಾದ್ರೆ ಸರ್ಕಾರಕ್ಕೆ ಮತ್ತೆ ಕುತ್ತು ಅನ್ನೋದು ಮನದಟ್ಟಾಗಿದೆ. ಮೈತ್ರಿ ದೃಷ್ಟಿಯಿಂದ ನೋಡೋದಾದ್ರೆ ಅತ್ಯಂತ ಪ್ರಮುಖವಾಗಿರೋ ಬಿಹಾರದಲ್ಲಿ ಅಸಮಾಧಾನ ಅನ್ನೋ ವಿಚಾರ ವಿಪಕ್ಷಗಳಿಗೆ ಆಹಾರ ಆಗೋದ್ರಲ್ಲಿತ್ತು. ಇನ್ನೇನು ಚಿರಾಗ್ ಪಾಸ್ವಾನ್ ಕೈತಪ್ಪಿ ಹೋದ್ರು ಅನ್ನೋ ಮಟ್ಟಕ್ಕೆ ಹೋಯ್ತು. ಆದ್ರೆ ಈಗ ಯಾವ ಲೆವೆಲ್ಗೆ ಎಲ್ಲವೂ ಶಾಂತವಾಗಿದೆ ಅಂದ್ರೆ ರೆಡಿ ಟು ಎಲೆಕ್ಷನ್ ಅನ್ನೋ ಸಂದೇಶವನ್ನ ಸಾರ್ತಾ ಇದ್ದಾರೆ. ಎಲ್ಲಾ ಚರ್ಚೆಗಳು, ಸಭೆಗಳು, ಅಸಮಾಧಾನ, ಬೇಡಿಕೆ, ಸವಾಲು ಇದೆಲ್ಲದರ ಬಳಿಕ ಕೊನೆಗೂ N D A seat sharing final ಲೆಕ್ಕ ಆಗಿದೆ. ಅದು ಜೆಡಿಯು ಹಾಗೂ ಬಿಜೆಪಿಗೆ ನೂರ ಒಂದು, ಚಿರಾಗ್ ಪಾಸ್ವಾನ್ರ ಎಲ್ಜೆಪಿಗೆ ಇಪ್ಪತ್ಮೂರು ಹಾಗೂ ಆರ್ಎಲ್ಎಂ ಮತ್ತು ಎಚ್ಎಎಂ ಪಕ್ಷಗಳಿಗೆ ತಲಾ ಆರು ಸೀಟ್ ನೀಡಲಾಗಿದೆ. ಈವರೆಗೆ ಸಮಸ್ಯೆ ಬಂದಿದ್ದು ಚಿರಾಗ್ರಿಂದ. ಆದ್ರಿಂದ ಅವರ ಪಕ್ಷಕ್ಕೆ ಮುಂಚೆ ನೀಡಿದ್ದ ಸೀಟ್ ಹಾಗೂ ಈಗ ಇರೋ ಲೆಕ್ಕವನ್ನು ನೋಡಿದ್ರೆ ಏರಿಕೆಯಾಗಿರುವುದು ಸ್ಪಷ್ಟವಾಗ್ತಾ ಇದೆ. ಇದರ ಜೊತೆಗೆ ಈ ಹಿಂದೆ ಒಂದು ಎಂಎಲ್ಸಿ ಹಾಗೂ ಒಂದು ರಾಜ್ಯಸಭಾ ಸೀಟನ್ನ ಆಫರ್ ಮಾಡಲಾಗಿತ್ತು. ಅದು ಕೂಡ ಚಿರಾಗ್ಗೆ ಖುಷಿ ತಂದಿರುವಂತೆ ಕಾಣಿಸ್ತಾ ಇದೆ. ಬಿಜೆಪಿ ಮೈತ್ರಿ ಪಕ್ಷಗಳ ಪೈಕಿ ಮೈನ್ ಪ್ಲೇಯರ್ ಅಂದ್ರೆ ಅದು ಜೆಡಿಯು. ಅವರಿಗೆ ಸಮಪಾಲು ನೀಡಿದ್ದು ಕೂಡ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಕಾಂಪ್ರಮೈಸ್ ಆಗಿರೋದಕ್ಕೆ ಸಾಕ್ಷಿ ಆಗ್ತಾ ಇದೆ. ಯಾಕಂದ್ರೆ ಬಿಹಾರದಲ್ಲಿ ಬಿಜೆಪಿಗೆ ವೈಯಕ್ತಿಕ ವರ್ಚಸ್ಸಿದೆ. ಬಿಜೆಪಿ ಏಕಾಂಗಿಯಾಗಿ ಜೆಡಿಯುಗಿಂತ ದೊಡ್ಡ ಪಾರ್ಟಿ. ಆದರೂ ಕೂಡ ಸಮಾನವಾಗಿ ಸೀಟ್ ಹಂಚಿಕೆ ಮಾಡಲಾಗಿದೆ. ಈ ಸೀಟ್ ಹಂಚಿಕೆ ಮೂಲಕ ಮೈತ್ರಿ ಗಟ್ಟಿಯಾಗಿದೆ. ಯಾರೂ ಟಚ್ ಮಾಡೋದಕ್ಕೆ ಸಾಧ್ಯವಾಗದಷ್ಟು ಗಟ್ಟಿಯಾಗಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಯಾಕಂದ್ರೆ ಬಿಹಾರ ಎನ್ಡಿಎಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಯಂತೆ ಕಾಣಿಸ್ಕೊಳ್ತಾ ಇದ್ದಿದ್ದು ಸಿಎಂ ನಿತೀಶ್ ಕುಮಾರ್. ಕೇಂದ್ರ ಸರ್ಕಾರ ರಚನೆ ಹೊತ್ತಲ್ಲೇ ಬಿಹಾರ ಎಲೆಕ್ಷನ್ಗೆ ನೀವೇ ಸಿಎಂ ಫೇಸ್ ಅಂದಿದ್ರಿಂದ ಅವರು ಈವರೆಗೆ ತಣ್ಣಗಿದ್ರು. ಒಂದು ವೇಳೆ ಮನಸ್ಸು ಬದಲಿಸಿ ಗಠಬಂಧನದ ಕಡೆ ತಿರುಗಿದ್ರೆ ಸಿಎಂ ಆಗೋದು ಕಷ್ಟ, ನೂರ ಒಂದು ಸೀಟ್ಗಳು ಸಿಗೋದು ಕಷ್ಟ. ಅಲ್ಲಿ ಹೋಗಿ ಸರ್ಕಾರ ರಚಿಸಿದ್ರೆ ಅದನ್ನ ಉಳಿಸ್ಕೊಳ್ಳೋದು ಕಷ್ಟ. ಇರುವಲ್ಲೇ ಇದ್ರೆ ಎಣಿಕೆಗೂ ಮೀರಿದ ಬೆಂಬಲ ಇದೆ ಅನ್ನೋದು ಗೊತ್ತಾಗಿದೆ. ಇನ್ನು ಚಿರಾಗ್ಗೆ ಸೀಟ್ ಹೆಚ್ಚು ಸಿಗೋದಕ್ಕೆ ಇನ್ನಿಬ್ಬರು ಮಿತ್ರರ ತ್ಯಾಗ ಕೂಡ ಇದೆ ಅನ್ನೋದು ವಾಸ್ತವ. ಈ ಮುಂಚೆ ಎಚ್ಎಎಂ ಹಾಗೂ ಆರ್ಎಲ್ಎಂಗೆ ಒಂಬತ್ತು ಅಥವಾ ಹತ್ತು ಸೀಟ್ಗಳನ್ನ ಘೋಷಿಸಿದ್ರು. ಆದ್ರೆ ಈಗ ಇಬ್ಬರು ಆರು ಸೀಟ್ಗೆ ಬಂದಿದ್ದಾರೆ.
ಸರಿ, ಅವರ ಕಡೆಯಿಂದ ಈಗ ಭಿನ್ನರಾಗ ಬರ್ಬೋದಾ ಅಂತ ನೋಡಿದ್ರೆ ಅವರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಬಿಹಾರದ ಪ್ರಮುಖ ನಾಯಕರ ಪೈಕಿ ಒಬ್ಬರಾಗಿರೋ ಎಚ್ಎಎಂನ ಜಿತಿನ್ ರಾಮ್ ಮಾಂಜಿ ಸೀಟ್ ಅನೌನ್ಸ್ ಬೆನ್ನಲ್ಲೇ ಮಾತನಾಡಿದ್ದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೆ ಸರಿಯಾದ ಸೀಟ್ ಹಂಚಿಕೆ ಆಗಿದೆ, ಯಾವ ಬೇಸರವೂ ಇಲ್ಲ. ಲೋಕಸಭೆಯಲ್ಲಿ ಒಂದು ಸೀಟ್ ಸಿಕ್ಕಿತ್ತು, ವಿಧಾನಸಭೆಯಲ್ಲಿ ಆರು ಸಿಕ್ಕಿದೆ, ಯಶಸ್ವಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಯಾವ ದಿಕ್ಕಲ್ಲೂ ಅಸಮಾಧಾನ ಇಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಅಂದ್ಹಾಗೆ ಈಗ ಚಿರಾಗ್ ಕನ್ವಿನ್ಸ್ ಆಗಿದ್ದು ಹೇಗೆ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಯಾಕಂದ್ರೆ ಕೇಳಿದ ನಲವತ್ತು ಸೀಟ್ಗೂ ಸಿಕ್ಕಿದ ಇಪ್ಪತ್ತೊಂಬತ್ತಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಆದ್ರೆ ನಲವತ್ತು ಸೀಟ್ ಕೊಟ್ಟಿದ್ರೆ ಅವರಿಗೆ ದೊಡ್ಡ ಕಂಟಕ ಕಾದಿತ್ತು. ಅವರದ್ದೇ ಕುಟುಂಬ ಸದಸ್ಯ ಪಶುಪತಿ ಪರಸ್ ಚಿರಾಗ್ರನ್ನ ಸೋಲಿಸೋದಕ್ಕೆ ಎಲ್ಲಾ ಕಡೆಗಳಲ್ಲೂ ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ. ಹೀಗಿರುವಾಗ ನಂತರದಲ್ಲಿ ಮುಖಭಂಗ ಅನುಭವಿಸುವ ಬದಲು ಯಾವೆಲ್ಲಾ ಕ್ಷೇತ್ರಗಳಲ್ಲಿ ಕ್ಲಾರಿಟಿ ಇದೆಯೋ ಅಲ್ಲಿ ಮಾತ್ರ ಸೀಟ್ ನೀಡಿದಂತೆ ಕಾಣಿಸ್ತಾ ಇದೆ. ಸದ್ಯ ಈವರೆಗಿನ ಎಲ್ಲಾ ಸಮೀಕ್ಷೆಗಳು ಎನ್ಡಿಎ ಪರವಾಗಿವೆ. ಎನ್ಡಿಎ ಮುನ್ನಡೆ ಸಾಧಿಸ್ತಾ ಇದೆ ಅನ್ನೋದನ್ನ ತೋರಿಸಿವೆ. ಆದರೆ ಈ ಸೀಟ್ ಹಂಚಿಕೆ ಮಾಡಿರೋದು ಕೂಡ ನಿರ್ದಿಷ್ಟ ಸೀಟ್ಗಳ ಗುರಿಯನ್ನ ಇಟ್ಕೊಂಡು ಅಂತ ಹೇಳಲಾಗ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ಎನ್ಡಿಎ ಆಂತರಿಕ ಲೆಕ್ಕಾಚಾರಗಳ ಪ್ರಕಾರ ಸುಮಾರು ನೂರ ಎಪ್ಪತ್ನಾಲ್ಕು ಸೀಟ್ಗಳು ಬರೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಬಿಜೆಪಿ ಪ್ರಭಾವ ಇರೋ ಎಲ್ಲಾ ಕ್ಷೇತ್ರವನ್ನ ಬಿಜೆಪಿ ಕ್ಯಾಂಡಿಡೇಟ್ಗಳ ಮೂಲಕ ಕವರ್ ಮಾಡಿದ್ರೆ ನಿತೀಶ್ ಕುಮಾರ್ ಪ್ರಭಾವ, ಅವರ ಜಾತಿ ಪ್ರಭಾವ ಹಾಗೂ ಬಹುಕಾಲದಿಂದ ಜೆಡಿಯು ನೆಚ್ಚಿಕೊಂಡು ಬಂದಿರೋ ಜನಸಂಖ್ಯೆ ಇರೋ ಕಡೆಗಳಲ್ಲಿ ಅವರ ಪಕ್ಷದ ಅಭ್ಯರ್ಥಿಗಳನ್ನೇ ಫೀಲ್ಡ್ಗೆ ಇಳಿಸಲಾಗಿದೆ. ಇನ್ನು ಚಿರಾಗ್ಗೆ ಎಸ್ಟಿ ಸಮುದಾಯದ ಬೆಂಬಲ ವ್ಯಾಪಕವಾಗಿದ್ದು ಅವರ ತಂದೆಯ ನಂತರ ಅವರನ್ನೇ ವಾರಸುದಾರನನ್ನಾಗಿ ನೋಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಅವರದ್ದೇ ಫ್ಯಾಮಿಲಿಯ ಪಶುಪತಿ ಪರಸ್ ತೊಡಕಾಗಿರೋದ್ರಿಂದ ಅಳೆದು ತೂಗಿ ನಿರ್ದಿಷ್ಟ ಕಡೆಗಳಲ್ಲಿ ಸೀಟ್ ನೀಡಲಾಗಿದೆ. ಆದ್ರಿಂದ ಈ ಬಾರಿ ವಿಪಕ್ಷಗಳನ್ನ ಕಟ್ಟಿ ಹಾಕೋದು ಆಲ್ಮೋಸ್ಟ್ ಫಿಕ್ಸ್ ಎನ್ನಲಾಗ್ತಾ ಇದೆ. ಇತ್ತ ಆರ್ಜೆಡಿ ಕಡೆಗೆ ನೋಡಿದ್ರೆ ಕಾಂಗ್ರೆಸ್ ಹಾಗೂ ಆರ್ಜೆಡಿಯ ಹಗ್ಗ ಜಗ್ಗಾಟ ಬಗೆಹರಿಯೋ ರೀತಿ ಕಾಣಿಸ್ತಾ ಇಲ್ಲ. ಅರವತ್ತು ಸೀಟ್ಗಿಂತ ಕಡಿಮೆ ಪಡೆಯೋದಕ್ಕೆ ಕಾಂಗ್ರೆಸ್ ಸಿದ್ಧವಿಲ್ಲ, ನಲವತ್ತು ಸೀಟ್ಗಿಂತ ಹೆಚ್ಚು ನೀಡೋದಕ್ಕೆ ಆರ್ಜೆಡಿ ಕೂಡ ರೆಡಿ ಇಲ್ಲ. ಕಳೆದ ಬಾರಿಯ ವಿಧಾನಸಭಾ ಎಲೆಕ್ಷನ್ನಲ್ಲಿ ಆರ್ಜೆಡಿಗೆ ಕಾಂಗ್ರೆಸ್ ಸಾಮರ್ಥ್ಯ ಎಷ್ಟು ಅನ್ನೋದು ಗೊತ್ತಾಗಿದೆ. ಕೆಲವೊಂದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಳಿಸೋ ಬದಲಿಗೆ ಆರ್ಜೆಡಿ ಅಭ್ಯರ್ಥಿ ಇಳಿಸಿದ್ರೆ ಇನ್ನೂ ಹೆಚ್ಚು ಸೀಟ್ ಬರ್ತಾ ಇತ್ತೇನೋ ಅನ್ನೋ ಅನಿಸಿಕೆ ಕೂಡ ವ್ಯಕ್ತವಾಗಿತ್ತು. ಅಲ್ಲಿಂದ ಇಲ್ಲಿಗೆ ಕಾಂಗ್ರೆಸ್ ವರ್ಚಸ್ಸು ಏರಿರೋದಕ್ಕೆ ಯಾವ ಸಾಕ್ಷಿಗಳು ಕಾಣಿಸ್ತಾ ಇಲ್ಲ. ರಾಹುಲ್ ಜೊತೆಯಲ್ಲಿ ವೋಟ್ ಅಧಿಕಾರ ಯಾತ್ರೆ ಮಾಡಿದ್ರು ಕೂಡ ನಂತರದಲ್ಲಿ ತೇಜಸ್ವಿ ಪ್ರತ್ಯೇಕ ರ್ಯಾಲಿ ಮಾಡುವ ಮೂಲಕ ಜನರ ಬಳಿ ಹೋಗೋ ಹಾಗಾಯ್ತು. ಹೀಗಿರುವಾಗ ಕಾಂಗ್ರೆಸ್ ತನ್ನ ಮರ್ಯಾದೆ ಉಳಿಸಿಕೊಳ್ಳೋದಕ್ಕೆ ಹೆಚ್ಚಿನ ಸೀಟನ್ನ ಪಡೆದು ನಂತರದಲ್ಲಿ ನೆಲ ಕಚ್ಚಿದ್ರೆ ಘಟಬಂಧನಕ್ಕೆ ವಿಪಕ್ಷದಲ್ಲಿ ಸೀಟ್ ಫಿಕ್ಸ್ ಆಗೋದು ಗ್ಯಾರಂಟಿ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಲಾಗ್ತಾ ಇದೆ. ಹಾಗೋ ಹೀಗೋ ಏನೋ ಒಂದು ಮಾಡಿ ಮುಗಿಸೋಣ ಅನ್ನೋ ಹೊತ್ತಲ್ಲಿ ಆರ್ಜೆಡಿಗೆ ಈಗ ಹೊಸ ಸಂಕಷ್ಟ ಶುರುವಾಗಿದೆ. ಲ್ಯಾಂಡ್ ಫಾರ್ ಜಾಬ್ ಕೇಸ್ ಹಾಗೂ ಐಆರ್ಸಿಟಿಸಿ ಹೋಟೆಲ್ ಭ್ರಷ್ಟಾಚಾರ ಕೇಸ್ನಲ್ಲಿ ಲಾಲು ಫ್ಯಾಮಿಲಿ ಬುಕ್ ಆಗಿದೆ. ಲಾಲು ಯಾದವ್ ಅವರ ಪತ್ನಿ ರಾಬ್ರಿ ದೇವಿ ಹಾಗೂ ಪುತ್ರ ತೇಜಸ್ವಿ ಯಾದವ್ ಮೂವರ ಮೇಲೂ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಈ ಐತಿಹಾಸಿಕ ತೀರ್ಪು ನೀಡಿರೋದು ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್. ಎಲೆಕ್ಷನ್ ಹೊತ್ತಲ್ಲೇ ಈ ರೀತಿ ಆಗ್ತಾ ಇರೋದು ಮುಖಭಂಗ ಅನ್ನೋದು ವಾಸ್ತವ. ಆದ್ರೂ ಕೂಡ ಇಲ್ಲೂ ಸೆಂಟಿಮೆಂಟ್ ಗಿಟ್ಟಿಸಿಕೊಳ್ಳೋ ಯತ್ನ ನಡೀತಾ ಇದೆ. ಆರೋಗ್ಯದ ನೆಪವೊಡ್ಡಿ ಜೈಲಿಂದ ಹೊರಗಿರೋ ಲಾಲು ಬೇರೆ ಸಂದರ್ಭಗಳಲ್ಲಿ ಆರಾಮಾಗಿ ಕಾಣಿಸ್ತಾರೆ. ಆದ್ರೆ ಕೋರ್ಟ್ ಕೇಸ್ ಹಾಗೂ ವಿಚಾರಣೆ ಅಂತ ಬಂದಾಗ ಒಂದು ವೀಲ್ ಚೇರ್ ರೆಡಿ ಇರುತ್ತೆ. ಈಗ ಮತ್ತೆ ಅವರು ವೀಲ್ ಚೇರ್ ಮೇಲೆ ಕಾಣಿಸ್ಕೊಂಡಿರೋದು ಜನರನ್ನ ನಗೆಗಡಲಲ್ಲಿ ತೇಲಿಸ್ತಾ ಇದೆ.
ಈ ಬಾರಿ ಆರ್ಜೆಡಿ ಬೆನ್ನಿಗೆ ನಿಂತಿರೋ ಜನರು ಅಥವಾ ಕ್ಷೇತ್ರಗಳ ಪೈಕಿ ಬಹುತೇಕರು ವೋಟ್ ನೀಡ್ತಾ ಇರೋದು ಜಾತಿ ಆಧಾರದ ಮೇಲೆ. ಹಳ್ಳಿ ಪ್ರದೇಶಗಳಲ್ಲಿ ಲಾಲು ನಮ್ಮ ಜಾತಿ ಯಾವತ್ತೂ ಬಿಟ್ಕೊಡೋದಿಲ್ಲ ಅಂತ ಮಹಿಳೆಯರು ಹೇಳೋ ವಿಡಿಯೋಗಳು ಬಹಳ ಹಿಂದೆಯೇ ವೈರಲ್ ಆಗಿದ್ದು, ಆದ್ರಿಂದ ಈ ಕೋರ್ಟ್ ಕಚೇರಿ ಹಾಗೂ ಇನ್ನಿತರ ಯಾವುದೇ ಕೇಸ್ ಬಂದ್ರೂ ಮತ್ತೆ ಲಾಲು ಫ್ಯಾಮಿಲಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದ್ರೂ ಅವರ್ಯಾರು ತಮ್ಮ ನಿರ್ಧಾರವನ್ನ ಬದಲಿಸೋದಿಲ್ಲ, ಗಟ್ಟಿಯಾಗಿ ಲಾಲು ಫ್ಯಾಮಿಲಿ ಜೊತೆ ನಿಲ್ತಾರೆ. ಆದ್ರೆ ಇದನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಅಂದ್ರೆ ಸ್ವಲ್ಪ ಶಿಕ್ಷಣ ಪಡೆದವರು ಅಥವಾ ಬಿಜೆಪಿ ಮೇಲಿನ ವಿರೋಧಕ್ಕೆ ಆರ್ಜೆಡಿ ಆಯ್ಕೆ ಮಾಡುವವರು ಈಗ ತಮ್ಮ ನಿರ್ಧಾರವನ್ನ ಬದಲಿಸಿ ಪ್ರಶಾಂತ್ ಕಿಶೋರ್ ಕಡೆಗೆ ವಾಲೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ಕೇಸ್ಗಳಿಂದ ಬಿಜೆಪಿಗೆ ನೇರ ಲಾಭ ಇಲ್ಲದೆ ಇದ್ರೂ ಆರ್ಜೆಡಿಗೆ ಸಂಕಷ್ಟ ತರೋದ್ರಲ್ಲಿ ಅಚ್ಚರಿ ಇಲ್ಲ ಎನ್ನಲಾಗ್ತಾ ಇದೆ. ಇನ್ನೊಂದೆಡೆ ಇತ್ತ ಸೂರತ್ನಲ್ಲಿ ಕಾಂಗ್ರೆಸ್ ಮಹಿಳಾ ವಿಂಗ್ ಕಡೆಯಿಂದ ದೊಡ್ಡ ಪ್ರತಿಭಟನೆಯೊಂದು ವರದಿಯಾಗಿದೆ. ಎಲ್ಲಾ ಮಹಿಳೆಯರು ಸಾಲಾಗಿ ನಿಂತು ರಸ್ತೆ ಮಧ್ಯೆ ಹೆಲ್ಮೆಟ್ ಅನ್ನ ನೆಲಕ್ಕೆ ಬಡಿದು ಆಕ್ರೋಶವನ್ನ ಹೊರ ಹಾಕ್ತಾ ಇರೋದು ಗಮನಕ್ಕೆ ಬಂದಿದೆ. ಏನಿದು ಹೋರಾಟ ಅಂತ ಕೇಳಿದ್ರೆ, ಗುಜರಾತ್ ಸರ್ಕಾರ ಹೆಲ್ಮೆಟ್ ಕಡ್ಡಾಯ ಮಾಡಿರೋದನ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇರೋದು ಬೆಳಕಿಗೆ ಬಂದಿದೆ. ಇದನ್ನ ನೋಡಿದ ಜನರು ಹೇಳ್ತಾ ಇರೋದು, ಯಾಕೆ ಕಾಂಗ್ರೆಸ್ ಎಲ್ಲಾ ರಾಜ್ಯಗಳಲ್ಲೂ ಮಾಯ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.